14 ವರ್ಷದಿಂದ ಮಧೂರಿನ ಭಕ್ತ ಜನರು ಮಧೂರು ಅನಂತೇಶ್ವರನಿಗೆ ಮತ್ತು ಸಿದ್ಧಿವಿನಾಯಕನಿಗೆ, ಅನಂತೇಶ್ವರನಿಗೆ ಬ್ರಹ್ಮಕಲಶ, ಸಿದ್ಧಿವಿನಾಯಕನಿಗೆ 92ರ ನಂತರ ಈಗ ಮೂಡಪ್ಪ ಸೇವೆ ಆಗ್ತಾ ಇರುವಂತಹದ್ದು. ಮೂಡಪ್ಪ ಸೇವೆ ಆಗಬೇಕು ಅಂತ ಹೇಳುವಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಭಕ್ತರು ಅದಕ್ಕೋಸ್ಕರ ಅದೆಷ್ಟೋ ಪರಿತಪಿಸಿದ್ದಾರೆ. ಆ ಪರಿತಪಿಸಿ ಪರಿತಪಿಸಿ ಭಗವಂತನನ್ನ ಈ ರೂಪದಲ್ಲಿ ಆದ್ರೂ ನಾವು ಅವನ ಸೇವೆ ಮಾಡಬೇಕು ಅಂತ ಹೇಳುವಂತಹ ಆ ಪರಿತಪಿಸಿದಂತಹ ಭಾವನೆ ಏನಿದೆ ಅದಕ್ಕೆ ಭಗವಂತ ಒಲಿದದ್ದಾದ ಕಾರಣ ಮತ್ತು ಈ ಕಾಯುವಿಕೆ ಏನಿದೆ, ಭಕ್ತರ ಕಾಯುವಿಕೆ ಏನಿದೆ, ಈ ಕಾಯುವಿಕೆಯೇ ಒಂದ್ ರೀತಿಯಲ್ಲಿ ಯಶಸ್ವಿಗೆ ಕಾರಣ ಅಂತ ಹೇಳುವಂತಹದ್ದು ನನ್ನ ಅಭಿಪ್ರಾಯ.
ಮಧೂರು ಮದನಂತೇಶ್ವರ ಶ್ರೀ ಸಿದ್ಧಿವಿನಾಯಕ ದೇವರ ಬ್ರಹ್ಮಕಲಶದ ಅಂತಿಮ ಹಂತದಲ್ಲಿ ನಾವಿದ್ದೇವೆ. ಬ್ರಹ್ಮಕಲಶ ಅಂದ್ರೆ ಏನು, ಮತ್ತೆ ಈ ಒಂದು ಮಧೂರಿನ ಬ್ರಹ್ಮಕಲಶ ಒಂಥರ ನಾಭೂತೋ ನಾ ಭವಿಷ್ಯತಿ ಅಂತ ಹೇಳ್ಬೋದು. ಒಂದು ಅವಿಸ್ಮರಣೀಯವಾದ ಒಂದು ಅತ್ಯುತ್ತಮವಾದ ಬ್ರಹ್ಮಕಲಶ. ಎಲ್ಲ ವಿಷಯಗಳನ್ನು ಮಾತಾಡಲು ನಮ್ಮ ಜೊತೆ ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡವರು ವೇದಮೂರ್ತಿ ಕುಂಟಾರು ಮಂಜುನಾಥ್ ಉಡುಪರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಮಂಜುನಾಥ್ ಉಡುಪ.
ನಮಸ್ತೆ.
ಪ್ರಥಮವಾಗಿ ಈ ಬ್ರಹ್ಮಕಲಶ ಅಂತ ಹೇಳಿದ್ರೆ ಸಾಮಾನ್ಯರಿಗೆ ತಿಳಿಯುವ ಹಾಗೆ ಒಂದು ಹೇಳುದಾದ್ರೆ ಬ್ರಹ್ಮಕಲಶ ಅಂದ್ರೆ ಏನು?
ತುಂಬಾ ಸುಲಭವಾಗಿ ಹೇಳುದು ಅಂತಿದ್ರೆ, ಬ್ರಹ್ಮ ಅಂತ ಹೇಳುವುದಕ್ಕೆ ಉಪನಿಷತ್ತಿನಲ್ಲಿ ಆನಂದ ಅಂತ ಹೇಳುವಂತಹ ಅರ್ಥ ಇದೆ. ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಪಂಚಭೂತಗಳಲ್ಲಿಯೂ ಕೂಡ ದೇವರನ್ನ ಅಥವಾ ವಿಶೇಷವಾದಂತಹ ಚೈತನ್ಯ ಶಕ್ತಿಯನ್ನ, ಭಗವಂತನನ್ನ ಕಾಣುವಂತಹ ಒಂದು ಪರಿಪಾಠ ಬೆಳೆದು ಬಂದಿದೆ. ಆ ರೀತಿಯ ನಂಬಿಕೆಯನ್ನ ಆಧಾರವಾಗಿಟ್ಟುಕೊಂಡು ಬೆಳೆದು ಬಂದಂತಹ ಸಮಾಜ ನಮ್ಮದು. ಆಗ ನಾವು ಗೋವಿನಲ್ಲಿಯೂ ದೇವರನ್ನ ಕಾಣ್ತೇವೆ, ಮಣ್ಣಿನಲ್ಲಿಯೂ ದೇವರನ್ನ ಕಾಣ್ತೇವೆ, ಕಲ್ಲಿನಲ್ಲಿಯೂ ಕಾಣ್ತೇವೆ, ಗಾಳಿಯಲ್ಲಿಯೂ ಕಾಣ್ತೇವೆ. ಪ್ರತಿಯೊಂದು ಪಂಚಭೂತದ ಬೇರೆ ಬೇರೆ ರೂಪದಲ್ಲಿ ನಾವು ಭಗವಂತನನ್ನ ಕಾಣ್ತೇವೆ. ಆದ್ರೆ ಗಾಳಿಯಲ್ಲಿ ದೇವರನ್ನ ಕಾಣುವಾಗ ಅದು ಕೈಗೆ ಕಣ್ಣಿಗೆ ಅನುಭವಕ್ಕೆ ಬರುವುದಿಲ್ಲ. ನೀರಿನಲ್ಲಿ ದೇವರನ್ನು ಕಾಣ್ತೇವೆ ಅಂತ ಹೇಳಿದ್ರೆ ಅದನ್ನು ಅನುಭವಕ್ಕೆ ಸಿಕ್ಕುದಿಲ್ಲ. ಮಣ್ಣಿನಲ್ಲಿ ಕಾಣ್ತೇವೆ ಅಂತ ಹೇಳಿದ್ರೆ ಅನುಭವಕ್ಕೆ ಸಿಗ್ತದೆ, ಆದ್ರೆ ಅದು ಮುಕ್ಕಾಗ್ತದೆ. ಯಾವುದೋ ಒಂದು ಸಮಯ ಬರುವಾಗ ಅದು ತುಂಡಾಗುವಂತಹದ್ದು, ಈ ರೀತಿ ಅದಕ್ಕೆ ಏನಾದ್ರೂ ಭಿನ್ನತೆ ಬಂದು ಈ ರೀತಿಯಲ್ಲಿ ಅಲ್ಲಿಯೂ ದೇವರ ಅನುಭವ ಆಗುದಾದ್ರೂ ಕೂಡ ಅದಕ್ಕೆ ನಿರಂತರತೆ ಅಂತ ಇರುವುದಿಲ್ಲ. ಮತ್ತೆ ಅಗ್ನಿಯಲ್ಲಿ ದೇವರನ್ನ ಕಾಣುವಂತಹದ್ದು ಹೋಮ ಹವನದ ಮುಖಾಂತರ ಆ ರೀತಿಯ ಸಂಪ್ರದಾಯವೂ ಇದ್ರೂ ಕೂಡ ಅಗ್ನಿ ನಂದಿದ ಕೂಡಲೇ ಅಲ್ಲಿ ನಮಗೆ ಆ ಅನುಭವ ಆಗುದಿಲ್ಲ. ಆದ್ರೆ ಕಲ್ಲಿನಲ್ಲಿ ಭಗವಂತನನ್ನ ಕಾಣುವಂತಹ ಒಂದು ಸಂಪ್ರದಾಯ ಬೆಳೆದು ಬಂತು. ಒಂದು ಕಲ್ಲು, ಯಾವುದಕ್ಕೂ ಬೇಡವಾದಂತಹ ಒಂದು ಕಲ್ಲಲ್ಲಿ ಇಡೀ ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳನ್ನ ಯಾವುದೋ ಒಂದು ದೈವಿಕವಾದಂತಹ ನಾಮ ಸಂಕಲ್ಪದಲ್ಲಿ ಆವಾಹನೆ ಮಾಡಿ ಅದಕ್ಕೆ ಧಾರ್ಮಿಕವಾದಂತಹ ಆಧ್ಯಾತ್ಮಿಕವಾದಂತಹ ಆಯಾಮಗಳ ಹಿನ್ನೆಲೆಯನ್ನಿಟ್ಟುಕೊಂಡು ಶಾಸ್ತ್ರಾಧಾರಿತವಾಗಿ ವೇದವನ್ನ ಆಧಾರವಾಗಿಟ್ಟುಕೊಂಡು ಮಂತ್ರಪೂರ್ವಕವಾಗಿ ಒಬ್ಬ ತಂತ್ರಿ ಆ ದೇವಸ್ಥಾನಕ್ಕೆ ಅಥವಾ ಆ ಸೀಮೆಗೆ ನಿರ್ದೇಶಿಸಲ್ಪಟ್ಟಂತಹ ಒಬ್ಬ ತಂತ್ರಿ ಯಾರಿದ್ದಾರೋ ಅವರು ತನ್ನೊಳಗಿರುವಂತಹ ಚೈತನ್ಯವನ್ನ ಬಿಂಬ ಮಧ್ಯದಲ್ಲಿ ಆವಾಹಿಸಿ ಅಲ್ಲಿ ಆ ಚೈತನ್ಯಕ್ಕೆ ಬೇಕಾದಂತಹ ಜೀವಕಳೆಯನ್ನ ನೀಡುವಂತಹದ್ದು ಅನ್ನುವ ಆ ಒಂದು ಸಂಸ್ಕಾರ ಏನಿದೆ ಅದಕ್ಕೆ ಪ್ರತಿಷ್ಠೆ ಮತ್ತು ತನ್ನಂತರ ನಡೆಯುವಂತಹ ಆ ಚೈತನ್ಯವನ್ನ ವೃದ್ಧಿಸ್ಲಿಕ್ಕಿರುವಂತಹ ಕರ್ಮಾಂಗ ಏನಿದೆ ಅದಕ್ಕೆ ಬ್ರಹ್ಮ ಕಲಶ ಅಂತ ಹೇಳುವಂತಹದ್ದು. ಬ್ರಹ್ಮ ಅಂತ ಹೇಳಿದ್ರೆ ಭಗವಂತ, ಬ್ರಹ್ಮ ಅಂತ ಹೇಳಿದ್ರೆ ಆನಂದ. ಪ್ರತಿಷ್ಠಾ ನಂತರ ಭಗವಂತನಿಗೆ ಮಾಡುವ ಅಭಿಷೇಕವೇ ಬ್ರಹ್ಮಕಲಶ ಅಂತ. ಈ ದೃಷ್ಟಿಯಲ್ಲಿ ತುಂಬಾ ಸುಲಭವಾಗಿ ಬ್ರಹ್ಮಕಲಶ ಅಂತ ಹೇಳುವಂತಹ ಶಬ್ದವನ್ನ ಅಥವಾ ಒಟ್ಟಾರೆ ಈ ಕರ್ಮಾಂಗವನ್ನ ನಾವು ಜನರ ಮುಂದಿಡಬಹುದು.
ತುಂಬಾ ಸಿಂಪಲ್ ಟರ್ಮ್ ಅಲ್ಲಿ ಹೇಳಿದ್ರಿ. ಈಗ ಬ್ರಹ್ಮಕಲಶ ಯಾವುದೇ ದೇವಾಲಯಗಳಲ್ಲಿ ಎಷ್ಟು ವರ್ಷಕ್ಕೊಮ್ಮೆ ಮಾಡ್ಬೇಕು?
ತಂತ್ರ ಸಮುಚ್ಚಯದ ಆಧಾರದಲ್ಲಿ ಅಥವಾ ಬೇರೆ ಬೇರೆ ಆಗಮ ಗ್ರಂಥಗಳ ಆಧಾರದಲ್ಲಿ ವಾಸ್ತು ಆಧಾರಿತವಾಗಿ ನಿರ್ಮಾಣವಾದಂತಹ ಯಾವುದೇ ಕಟ್ಟಡಗಳಿದ್ರು, ದೇವಸ್ಥಾನ ಅಂತಲ್ಲ, ಸಾಧಾರಣವಾಗಿ ನಾವು ವಾಸಿಸುವಂತಹ ಮನೆ ಇದ್ರೂ ಕೂಡ ಪ್ರತಿ 12 ವರ್ಷಕ್ಕೊಮ್ಮೆ ಅಲ್ಲಿ ಪುನಃ ಚೈತನ್ಯ ವೃದ್ಧಿಯನ್ನ ಮಾಡಿಕೊಳ್ಳಿಕ್ಕಿರುವಂತಹ ವ್ಯವಸ್ಥೆಗಳು ಧಾರ್ಮಿಕವಾದಂತಹ ಕರ್ಮಾಂಗಗಳ ಮುಖಾಂತರ ಆಗಬೇಕು ಅಂತ ಹೇಳುವಂತಹದ್ದು ನಿಯಮ. 12 ವರ್ಷಗಳ ಕಾಲ ನಾವು ಒಂದು ಮನೆಯಲ್ಲಿ ಜೀವಿಸ್ತೇವೆ ಅಂತ ಹೇಳಿ ಆದ್ರೆ ಆ ಜೀವಿಸುವಾಗ ಮನೆಯಲ್ಲಿ ನಡೆಯುವಂತಹ ಧಾರ್ಮಿಕವಾದ ಆಚರಣೆಗಳೇನಿದೆ, ನಮ್ಮ ಪರಂಪರಾನುಸೃತವಾದಂತಹ ಒಂದಷ್ಟು ಧಾರ್ಮಿಕವಾದ ವಿಧಿವಿಧಾನಗಳನ್ನ ನಾವು ನಡೆಸಿಕೊಂಡು ಬರುವಂತಹವ್ರು ಏನಿದ್ದೇವೆ, ಅದರ ಮುಖಾಂತರ ಅಲ್ಲಿ ಚೈತನ್ಯ ವೃದ್ಧಿಯಾದ್ರೂ ಕೂಡ ಆ ಭೂಮಿಯಲ್ಲಿ ಅಂತರ್ಗತವಾಗಿರುವಂತಹ ಆ ಚೈತನ್ಯ ಏನಿದೆ ಅದು ದಿನದಿಂದ ದಿನಕ್ಕೆ ಕ್ಷೀಣಿಸ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಸಕಾರಾತ್ಮಕ ಶಕ್ತಿಗಳು ಮತ್ತು ಹೊರಗಿನಿಂದ ಬರುವಂತಹ ನಕಾರಾತ್ಮಕ ಶಕ್ತಿಗಳು, ಇದು ಎರಡರ ಮಧ್ಯದಲ್ಲಿ ಘರ್ಷಣೆ ಆಗುವಾಗ ಅಲ್ಲಿ ನಕಾರಾತ್ಮಕ ಶಕ್ತಿಗೆ ಕೆಲವೊಮ್ಮೆ ಹೆಚ್ಚು ಅದರ ಇದು ಜಾಸ್ತಿ ಇದ್ರೆ, ಆ ಶಕ್ತಿಯ ನಕಾರಾತ್ಮಕವಾದಂತಹ ಶಕ್ತಿಯೇ ಜಾಸ್ತಿ ಇದ್ರೆ ಆಗ ಅದನ್ನು ಪುನಃ ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡಿಕೊಳ್ಬೇಕು, ಋಣಾತ್ಮಕವಾಗಿದ್ದದನ್ನ ಧನಾತ್ಮಕವಾಗಿ ಪರಿವರ್ತನೆ ಮಾಡಿಕೊಳ್ಬೇಕು. ಅದಕ್ಕೋಸ್ಕರ ಮನೆಗೂ ಕೂಡ 12 ವರ್ಷ ಆದ ಮೇಲೆ ವಾಸ್ತುರಾಕ್ಷೋಘ್ನ ಇತ್ಯಾದಿ ಹೋಮಗಳನ್ನ ಮಾಡಿಕೊಂಡು ಬರ್ಬೇಕು ಅಂತ ನಿಯಮ. ಅದೇ ರೀತಿಯಲ್ಲಿ ದೇವಾಲಯದಲ್ಲಿ ಸಾವಿರಾರು ಜನ ಭಕ್ತರು ಅಲ್ಲಿಗೆ ಬರ್ತಾರೆ, ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ, ಹರಕೆಯನ್ನ ಹೇಳ್ತಾರೆ, ತಮ್ಮ ಕಷ್ಟ ಸುಖಗಳನ್ನ ನಿವೇದಿಸಿಕೊಳ್ತಾರೆ. ಇದನ್ನೆಲ್ಲ ಕಷ್ಟ ದುಃಖ ದುರಿತಗಳನ್ನೆಲ್ಲ ನಿವೇದಿಸಿಕೊಂಡು ಅಲ್ಲಿಂದ ಪರಿಹಾರವನ್ನ ಕಂಡುಕೊಳ್ಳುವಂತಹ ಸಮಯದಲ್ಲಿ ದೇವಾಲಯಕ್ಕೆ ತಂತ್ರಾಗಮದ ಪ್ರಕಾರ, ತಂತ್ರ ಸಮುಚ್ಚಯದ ಪ್ರಕಾರ ಬೇರೆ ಬೇರೆ ವಿಧಿಗಳಿದೆ. ಒಂದು ದೇವಸ್ಥಾನದಲ್ಲಿ ಒಂದಷ್ಟು ಮಾಡಬಾರದಂತಹ ಆಗಬಾರದಂತಹ ಒಂದಷ್ಟು ವಿಚಾರಗಳಿದೆ. ಕೆಲವೊಮ್ಮೆ ತಿಳಿದೋ ತಿಳಿಯದೆಯೋ ಅಂತಹದೆಲ್ಲ ಆಗ್ತಾ ಇರ್ತದೆ. ಅಂತಹದೆಲ್ಲ ಆಗುವ ಕಾರಣದಿಂದ ಅಲ್ಲಿ ಚೈತನ್ಯ ವೃದ್ಧಿ ಆಗುವುದರ ಬದಲು ಒಮ್ಮೊಮ್ಮೆ ಚೈತನ್ಯ ಕಡಿಮೆ ಆಗುವಂತಹ ಸ್ಥಿತಿ ನಿರ್ಮಾಣ ಆಗ್ತದೆ. ಆಗ ಪುನಃ 12 ವರ್ಷಗಳಿಗೊಮ್ಮೆ ಚೈತನ್ಯ ವೃದ್ಧಿ ಮಾಡ್ಲಿಕ್ಕಿರುವಂತಹ ವ್ಯವಸ್ಥೆಯನ್ನ ಬ್ರಹ್ಮಕಲಶ ಪುನಃ ಪ್ರತಿಷ್ಠೆ ಬ್ರಹ್ಮಕಲಶದ ಮುಖಾಂತರ ಮಾಡಿಕೊಳ್ಬೇಕು ಅಂತ ಹೇಳುವಂತಹದ್ದು ವಿಧಿ, ಶಾಸ್ತ್ರ ವಿಧಿ. ಅದಾದ ಕಾರಣ ಆ ದೃಷ್ಟಿಯಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ, ಸಾಧಾರಣ ನಾವು ಜೀವಿಸುವಂತಹ ಮನೆಗೆ 12 ವರ್ಷಗಳಿಗೊಮ್ಮೆ ವಾಸ್ತುರಾಕ್ಷೋಘ್ನ ಇತ್ಯಾದಿ ಹೋಮಗಳನ್ನ ಮಾಡಿಕೊಂಡು ಚೈತನ್ಯ ವೃದ್ಧಿಯನ್ನ ಮಾಡಬೇಕು ಅಂತಾದ್ರೆ ದೇವಸ್ಥಾನಕ್ಕೆ ಇದು ಮಾಡ್ಲೇಬೇಕು ಅಂತ ಹೇಳುವಂತಹದ್ದು ವಿಧಿ ಇರುವಂತಹದ್ದು. ಹಾಗಿದ್ದ ಕಾರಣ 12 ವರ್ಷಗಳಿಗೊಮ್ಮೆ ಬ್ರಹ್ಮಕಲಶ ಬೇಕು ಅಂತ ಹೇಳುವಂತಹದ್ದು ಶಾಸ್ತ್ರಾಧಾರಿತವಾಗಿರುವಂತಹ ವಚನ.
ಈಗ ಮಧೂರು ಬ್ರಹ್ಮಕಲಶಕ್ಕೆ ಬರುದಾದ್ರೆ, ಮಧೂರು ಬ್ರಹ್ಮಕಲಶಕ್ಕೆ ಬಂದ ಹೆಚ್ಚಿನವರು ಹೇಳುವುದಷ್ಟೇ, ನಾವು ಹಲವಾರು ಬ್ರಹ್ಮಕಲಶಕ್ಕೆ ಹೋಗಿದ್ದೇವೆ, ಆದ್ರೆ ನಮ್ಮ ಕರಾವಳಿ ಅಂದ್ರೆ ಉಡುಪಿ ಇರ್ಬೋದು, ದಕ್ಷಿಣ ಕನ್ನಡ, ಕಾಸರಗೋಡು, ಈ ಮೂರು ಜಿಲ್ಲೆ ಬಗ್ಗೆ ಹೇಳುದಾದ್ರೆ ಇಂತಹ ಒಂದು ಅತ್ಯದ್ಭುತವಾಗಿ ಸಂಘಟಿತವಾದ ಬ್ರಹ್ಮಕಲಶ ನಾವು ನೋಡ್ಲಿಲ್ಲ ಅಂತ. ಪ್ರಥಮವಾಗಿ ಶುರು ಮಾಡುದಾದ್ರೆ ಒಂದು ಕಾರ್ಯಕರ್ತರ ಒಂದು ಅವಿರತ ಶ್ರಮ, ಈ ಬ್ರಹ್ಮಕಲಶದ ಒಂದು ಅವಲೋಕನ ಮಾಡುದಾದ್ರೆ ನಿಮ್ಮ ಪ್ರಕಾರ?
ಇಲ್ಲ, ಬ್ರಹ್ಮಕಲಶದ ಅವಲೋಕನ ಮಾಡುದಾದ್ರೆ ಮಧೂರು ಅನ್ನುವಂತಹ ಈ ಪ್ರದೇಶ ಏನಿದೆ, ಈ ಪ್ರದೇಶಕ್ಕಿರುವಂತಹ ಒಂದು ಹಿನ್ನೆಲೆ ಸರ್ವೇ ಸಾಧಾರಣ ಎಲ್ಲರಿಗೂ ಗೊತ್ತಿರುವಂತಹದ್ದು. ಹಾಗಾಗಿ ಆ ಹಿನ್ನೆಲೆಯ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗದೆ, ಇದಿಷ್ಟು ಸುಸಂಘಟಿತವಾಗಿ ನಡೀಲಿಕ್ಕಿರುವಂತಹ ಕಾರಣ ಏನು ಅಂತ ಹೇಳುವಂತಹದ್ರ ಬಗ್ಗೆ ವಿಮರ್ಶೆ ಮಾಡುದಾದ್ರೆ, 14 ವರ್ಷ ದೇವರು ಬ್ರಹ್ಮಕಲಶಕ್ಕೋಸ್ಕರ ಅಥವಾ ಪುನಃ ಪ್ರತಿಷ್ಠೆಗೋಸ್ಕರ ಕಾದಿರುವಂತಹ ಸಂದರ್ಭ. ಶ್ರೇಯಾಂಸಿ ಬಹುವಿಜ್ಞಾನಿ ಅಂತ ಹೇಳುವಂತಹ ಮಾತಿದೆ. ಶ್ರೇಯಸ್ಸಿಗೆ ವಿಘ್ನಗಳು ಜಾಸ್ತಿ. ಅದಕ್ಕೆ ಕಾರಣಗಳು ಹಲವಾರಿರ್ಬೋದು. ಕಣ್ಣಿಗೆ ಕಾಣುವಂತಹ ಕಾರಣಗಳು ಒಂದಷ್ಟಾದ್ರೆ, ಕಣ್ಣಿಗೆ ಕಾಣದೇ ಇರುವಂತಹ ದೈವಿಕವಾದಂತಹ ಒಂದಷ್ಟು ಕಾರಣಗಳು ಇರಬಹುದು. ಕೆಲವೊಮ್ಮೆ ಕೆಲವು ವಿಚಾರಗಳಲ್ಲಿ ಅದು ಸಾಮಾಜಿಕ ಆಗಿರಬಹುದು, ಧಾರ್ಮಿಕ ಆಗಿರಬಹುದು, ಯಾವುದ್ರಲ್ಲಿ ಆಗಿರಬಹುದು. ಕಾದು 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 ನಾವು ಯಾವುದನ್ನು ಪಡೆದುಕೊಳ್ತೇವೋ ಅದಕ್ಕೆ ಬೆಲೆ ಜಾಸ್ತಿ ಅಂತ, ಅದಕ್ಕೆ ಬೆಲೆ ಜಾಸ್ತಿ. 14 ವರ್ಷದಿಂದ ಮಧೂರಿನ ಭಕ್ತ ಜನರು ಮಧೂರು ಅನಂತೇಶ್ವರನಿಗೆ ಮತ್ತು ಸಿದ್ಧಿವಿನಾಯಕನಿಗೆ, ಅನಂತೇಶ್ವರನಿಗೆ ಬ್ರಹ್ಮಕಲಶ, ಸಿದ್ಧಿವಿನಾಯಕನಿಗೆ 92ರ ನಂತರ ಈಗ ಮೂಡಪ್ಪ ಸೇವೆ ಆಗ್ತಾ ಇರುವಂತಹದ್ದು. ಮೂಡಪ್ಪ ಸೇವೆ ಆಗಬೇಕು ಅಂತ ಹೇಳುವಂತಹ ಸಂಕಲ್ಪವನ್ನಿಟ್ಟುಕೊಂಡು ಭಕ್ತರು ಅದಕ್ಕೋಸ್ಕರ ಅದೆಷ್ಟೋ ಪರಿತಪಿಸಿದ್ದಾರೆ. ಆ ಪರಿತಪಿಸಿ ಪರಿತಪಿಸಿ ಭಗವಂತನನ್ನ ಈ ರೂಪದಲ್ಲಿ ಆದ್ರೂ ನಾವು ಅವನ ಸೇವೆ ಮಾಡಬೇಕು ಅಂತ ಹೇಳುವಂತಹ ಆ ಪರಿತಪಿಸಿದಂತಹ ಭಾವನೆ ಏನಿದೆ, ಅದಕ್ಕೆ ಭಗವಂತ ಒಲಿದದ್ದಾದ ಕಾರಣ ಇನ್ನಾದ್ರೂ ನಾನು ಇದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ನಾನೇ ನಿಮಗೆ ಮಾಡಿಕೊಡ್ತೇನೆ, ನೀವು ಮಾಧ್ಯಮವಾಗಿ ನಿಂತು ಇದನ್ನು ಮಾಡಿ ಅಂತ ಹೇಳುವಂತಹ ಅನುಗ್ರಹ ಅಲ್ಲಿಂದ ಬಂದ ಕಾರಣ ರಾಮ ಸೀತೆಯು ಕೂಡ 14 ವರ್ಷ ವನವಾಸವನ್ನು ಅನುಭವಿಸಿದರು. ಅದರ ನಂತರವೇ ಅವರಿಗೆ ರಾಜ್ಯಭಾರ ಮಾಡ್ಲಿಕ್ಕಿರುವಂತಹ ಯೋಗ ಸಿಕ್ಕಿದ್ದು. ಅದೇ ದೃಷ್ಟಿಯಲ್ಲಿ ಇವತ್ತು ಈ ಕಾಯುವಿಕೆ ಏನಿದೆ, ಭಕ್ತರ ಕಾಯುವಿಕೆ ಏನಿದೆ, ಈ ಕಾಯುವಿಕೆಯೇ ಒಂದ್ ರೀತಿಯಲ್ಲಿ ಇದು ಯಶಸ್ವಿಗೆ ಕಾರಣ ಅಂತ ಹೇಳುವಂತಹದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ, ಈಗ ಭಗವಂತನ ಬ್ರಹ್ಮಕಲಶ ನೋಡುವಂತಹ ಯೋಗ 14 ವರ್ಷ ಮೊದ್ಲಿದ್ದವ್ರಿಗೆ ಇರ್ಲಿಲ್ಲ, ಬೇಡ 6 ತಿಂಗಳು ಮೊದ್ಲಿದ್ದವರಿಗೂ ಇರ್ಲಿಲ್ಲ. ಇನ್ನು 6 ತಿಂಗಳು ಕಳೆದ್ರೆ ಅಥವಾ ಈ ಸಮಯದಲ್ಲಿ ಯಾರಿದ್ದಾರೆ ಅವರ ನಂತರದವರಿಗೂ ಈ ಯೋಗ ಇಲ್ಲ, ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಆದ್ರೆ ಇವತ್ತಿರುವವರಿಗೆ ಆ ಯೋಗ ಇದೆ, ಇವತ್ತಿರುವವರಿಗೆ ಆ ಯೋಗ ಇದೆ ಅಂತ ಹೇಳುವಂತಹ ಭಾವನೆ ಯಾರಿಗೆ ನಮಗೆಲ್ಲ ಬರ್ತದೆ, ಆಗ ನಾವು ತನ್ನಿಂದ ತಾನೇ ಇದರಲ್ಲಿ ತೊಡಗಿಸಿಕೊಳ್ತೇವೆ. ಹಾಗೆ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ನನ್ನ ಜೀವಿತ ಕಾಲಘಟ್ಟದಲ್ಲಿ ಮಧೂರು ಅನಂತೇಶ್ವರನಿಗೆ ಮತ್ತು ಸಿದ್ಧಿವಿನಾಯಕನಿಗೆ ಇಷ್ಟು ದೊಡ್ಡ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ ಆಗ್ತಾ ಇದೆ ಅಂತ ಆಗುವಾಗ ನಾವು ಇದರಲ್ಲಿ ಸಾಮೂಹಿಕವಾಗಿ ತೊಡಗಿಸಿಕೊಳ್ಳಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ತೊಡಗಿಸಿಕೊಂಡ ಕಾರಣ ಮತ್ತು ಇದರ ನೇತೃತ್ವವನ್ನು ವಹಿಸಿಕೊಂಡವರು ಇದನ್ನು ಸುಸಂಘಟಿತವಾಗಿ ಅದನ್ನ ವ್ಯವಸ್ಥೆ ಮಾಡಿದ ಕಾರಣ ತುಂಬಾ ಚಂದವಾಗಿ ಈ ಕಾರ್ಯಕ್ರಮ ಇವತ್ತಿಲ್ಲಿ ನಡೆದಿದೆ. ಕಾರ್ಯಕರ್ತರ ಶಕ್ತಿ, ಶ್ರಮ ಇದೆಲ್ಲವೂ ಕೂಡ ಈ ಯಶಸ್ಸಿನ ಹಿಂದೆ ತುಂಬಾ ಅಪಾರವಾಗಿದೆ ಅಂತ ಹೇಳುವಂತಹದ್ದನ್ನ ಈ ಸಮಯದಲ್ಲಿ ನಾನು ನೆನೆಸಿಕೊಳ್ತಾ, ಅವರಿಗೆ ವಿಶೇಷ ಅಭಿನಂದನೆಯನ್ನು ಕೂಡ ಹೇಳ್ತಾ, ಈ ಸಂಘಟನೆ ಮತ್ತು ವ್ಯವಸ್ಥೆ ಈ ಎರಡು ಕಾರಣದಿಂದ ಇದು ಯಶಸ್ಸಾಗಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ.
ನಿತ್ಯ ನಿರಂತರವಾಗಿ ಯಕ್ಷಗಾನದ ಸೇವೆ, ಅದರ ಬಗ್ಗೆ ಕೂಡ ನಿನ್ನೆ ಒಬ್ರು ಮಾತಾಡುವಾಗ ಹೇಳಿದ್ರು, ಸಾಮಾನ್ಯವಾಗಿ ಎಲ್ಲಾ ಬ್ರಹ್ಮಕಲಶಗಳಲ್ಲಿ ನಿತ್ಯ ನಿರಂತರವಾಗಿ ಯಕ್ಷಗಾನ ಸೇವೆ ಇರುವುದಿಲ್ಲ ಅಂತ ಇರ್ತದೆ. ನಿತ್ಯ ನಿರಂತರ ಯಕ್ಷಗಾನಕ್ಕೆ ಸಪರೇಟ್ ಆಗಿ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರೇರಣೆ ಸಿದ್ಧಿವಿನಾಯಕ ಮತ್ತೆ ಅನಂತೇಶ್ವರ ಅಂತ. ಅದರ ಬಗ್ಗೆ ನೀವು ಹೇಳ್ಬೋದು.
ನಮ್ಮ ಸಂಪ್ರದಾಯ ಇರುವುದೇ ಹಾಗೆ. ಒಂದು ಕಾಲದಲ್ಲಿ ದೇವಸ್ಥಾನಗಳು ಅನ್ನದಾನವನ್ನ ಈಗಲೂ ಮಾಡ್ತಾ ಇದ್ದೇವೆ, ಔಷಧಿ ದಾನ ಮಾಡ್ತಾ ಇತ್ತು, ವಿದ್ಯೆಯನ್ನ ಕೊಡ್ತಾ ಇತ್ತು, ಬಡವರಿಗೆ, ರೋಗಿಗಳಿಗೆ, ಅವ್ರಿಗೆಲ್ಲರಿಗೂ ಕೂಡ ಶುಶ್ರೂಷೆಯನ್ನು ಮಾಡ್ತಾ ಇತ್ತು. ಈ ರೀತಿ ಬೇರೆ ಬೇರೆ ರೂಪದಲ್ಲಿ ಒಂದು ದೇವಸ್ಥಾನವನ್ನ ಕೇಂದ್ರವಾಗಿಟ್ಟುಕೊಂಡು ಗ್ರಾಮವನ್ನ ಕಟ್ಟುವಂತಹ, ನಾಡನ್ನು ಕಟ್ಟುವಂತಹ, ಎಲ್ಲ ಸಮಾಜವನ್ನು ಸೇರಿಕೊಂಡು ಮುನ್ನಡೆಯುವಂತಹ ಒಂದು ಕಾಲಘಟ್ಟ ಈ ಹಿಂದೆ ಇತ್ತು. ಅದನ್ನು ನಾವು ಚರಿತ್ರೆ ಓದಿದವರು, ಇತಿಹಾಸ ಓದಿದವರು ಅಥವಾ ದೇವಾಲಯಗಳ ಪರಂಪರೆಯ ಬಗ್ಗೆ ಅಧ್ಯಯನ ಮಾಡಿದವರು ಎಲ್ಲರೂ ಕೂಡ ಒಪ್ಪಿಕೊಳ್ಳುವಂತಹ ವಿಚಾರ. ಒಟ್ಟು ಸನಾತನ ಸಮಾಜ ಒಗ್ಗಟ್ಟಾಗಿ ಒಂದು ದೇವಾಲಯವನ್ನು ಕೇಂದ್ರವಾಗಿಟ್ಟು ಇಟ್ಟುಕೊಂಡು ಯಾವುದೇ ಮನೆಯೂ ಕೂಡ, ಯಾವುದೇ ಮನೆಯಲ್ಲಿಯೂ ಕೂಡ ಒಂದು ಕುಂದು ಉಂಟಾಗದಂತಹ ರೀತಿಯಲ್ಲಿ ಒಟ್ಟು ಸಮಾಜ ನಡೆದುಕೊಂಡು ಹೋಗಬೇಕು ಅಂತ. ಆ ದೃಷ್ಟಿಯಲ್ಲಿ ಈ ಎಲ್ಲವೂ ಕೂಡ ದೇವಸ್ಥಾನದಲ್ಲಿ ಈಗಲೂ ಕೂಡ ಅದು ಆ ಕ್ರಮ ಅನ್ನುವ ದೃಷ್ಟಿಯಲ್ಲಿ ಅಥವಾ ಒಂದು ಸಣ್ಣ ಮಟ್ಟಿನ ಸಂಪ್ರದಾಯ ಅಂತ ಹೇಳುವಂತ ದೃಷ್ಟಿಯಲ್ಲಿ ಈಗಲೂ ಕೂಡ ಅದು ಉಳಿದುಕೊಂಡು ಬಂದಿದೆ. ನೀವು ನೋಡ್ತೀರಿ, ಒಂದು ಕಾರ್ಯಕ್ರಮ ಆಗುವಾಗ ಅಷ್ಟಾವಧಾನ ಸೇವೆ ಅಂತಿದೆ. ಛತ್ರ, ಚಾಮರ, ದರ್ಪಣ, ವ್ಯಜನ, ನೃತ್ಯ, ಗೀತ, ವಾದ್ಯ, ಸ್ತೋತ್ರ, ವಾಹನ, ಈ ರೀತಿ ಎಲ್ಲ ಬರ್ತದೆ ಇದರಲ್ಲಿ ಸೇವೆಯಲ್ಲಿ. ಅದರಲ್ಲಿ ಸಂಗೀತವೂ ಇರ್ತದೆ, ಅದರಲ್ಲಿ ಯಕ್ಷಗಾನವೂ ಇರ್ತದೆ, ಅದರಲ್ಲಿ ನೃತ್ಯವೂ ಇರ್ತದೆ, ಪ್ರತಿಯೊಂದು ಕೂಡ ಅದರಲ್ಲಿ ಇರ್ತದೆ. ಅಂದ್ರೆ ದೇವಸ್ಥಾನಗಳು ಕೇವಲ ಆರಾಧನಾಲಯಗಳಾಗಿ ಮಾತ್ರ ಇದ್ದದ್ದಲ್ಲ. ದೇವಸ್ಥಾನಗಳು ಕೇವಲ ಬಂದಂತಹ ಭಕ್ತನಿಗೆ ಭಕ್ತನು ದೇವರಿಗೆ ಶರಣಾಗಿ ಆ ಬಿಂಬದಲ್ಲಿ ಸ್ಥಿತನಾಗಿರುವಂತಹ ಆ ಭಗವಂತನಿಗೆ ಶರಣಾಗಿ ತನ್ನ ಕಷ್ಟ ನಷ್ಟಗಳನ್ನ ಹೇಳಿಕೊಳ್ಳಿಕ್ಕೆ ಮಾತ್ರ ಇರುವಂತಹದ್ದಲ್ಲ. ಒಟ್ಟು ಭಾರತೀಯ ಪರಂಪರೆಯಲ್ಲಿ ಸನಾತನವಾಗಿ ಬಂದಂತಹ ಕಲೆಗಳೇನಿದೆ, ಆ ಕಲೆಗಳಿಗೂ ಕೂಡ ಆಶ್ರಯ ತಾಣವಾಗಿದ್ದಂತಹದ್ದು ದೇವಸ್ಥಾನ. ಆ ದೃಷ್ಟಿಯಲ್ಲಿ ಯಕ್ಷಗಾನ ಅಂತ ಹೇಳುವಂತಹದ್ದು ಕರಾವಳಿ ಭಾಗದ ವಿಶೇಷವಾದಂತಹ ಕಲೆ. ಇದರಲ್ಲಿ ನಾಟ್ಯ ಇದೆ, ನೃತ್ಯ ಇದೆ, ಗೀತ ಇದೆ, ವಾದ್ಯ ಇದೆ, ಎಲ್ಲವುದು, ವಾಕ್ ಅಂದ್ರೆ ಮಾತಿದೆ, ಎಲ್ಲವುದನ್ನು ಸೇರಿಸಿಕೊಂಡಿರುವಂತಹ ವಿಶೇಷವಾದ ಒಂದು ಕಲೆ ಇಡೀ ಪ್ರಪಂಚದಲ್ಲಿದ್ರೆ ಅದು ಯಕ್ಷಗಾನ. ಅದು ಈ ಭಾಗದ ಕಲೆ ಅಂತ ಹೇಳುವಂತಹದ್ದು ನಮಗೆ ಹೆಮ್ಮೆ ಇರುವಂತಹದ್ದು. ಆ ದೃಷ್ಟಿಯಲ್ಲಿ ಮಧೂರಿನ ಬೊಡ್ಡಜ್ಜ ಅನ್ನುವಂತಹ ಗಣಪತಿಯ ಹೆಸರನ್ನಿಟ್ಟುಕೊಂಡಂತಹ ಯಕ್ಷಗಾನ ತಂಡಗಳದೆಷ್ಟೋ ಇದೆ.
ಯಾಕೆ ಅಂತ ಹೇಳಿದ್ರೆ ಕಲೆಗೆ ಆಧಾರವೇ ದೇವಾಲಯ ಅಂತ ಹೇಳುವಂತಹ ಆ ಒಂದು ಕಲ್ಪನೆ ಇದ್ದಂತಹ ಕಾಲಘಟ್ಟದಿಂದಲೂ ಇದು ಬೆಳೆದು ಬಂದ ಕಾರಣ ಈ ಬ್ರಹ್ಮಕಲಶದ ಸಮಯದಲ್ಲಿ ನಿರಂತರ ಯಕ್ಷಗಾನಕ್ಕೆ ಇಲ್ಲಿ ಅವಕಾಶ ಕೊಟ್ಟಂತಹದ್ದು ಸ್ತುತ್ಯರ್ಹ. ಮುಂದಿನ ದಿವಸಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಈ ರೀತಿಯ ಒಂದು ವ್ಯವಸ್ಥೆ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಭಜನೆಗೆ ಈಗ ನಿರಂತರ ಅವಕಾಶಗಳು ಸಿಗ್ತಾ ಇದೆ. ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಒಂದು ಕಾಲದಲ್ಲಿ ಆ ಸಂಘಟನೆಯ ಸಂಘದ ಹಿರಿಯರು ಭಜನೆ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಆದ್ರೂ ಅದಕ್ಕೆ ಯಾರು ಕಿವಿಗೊಡುವವರಿರ್ಲಿಲ್ಲ. ಇವತ್ತು ಬದಲಾಗಿದೆ. ಇವತ್ತು ಬದಲಾಗಿ ಬದಲಾಗಿ ಧಾರ್ಮಿಕತೆ ನಶಿಸಿ ಹೋಗ್ತದೆ, ಭಾರತೀಯತೆ ಅಥವಾ ಸನಾತನತೆ ನಶಿಸಿ ಹೋಗ್ತದೆ ಅಂತ ಹೇಳುವಂತಹ ಆ ಒಂದು ಕಾಲಘಟ್ಟ ಬರುವಾಗ ಇಲ್ಲ, ಇದು ಗಟ್ಟಿಯಾಗಿ ನಿಲ್ತದೆ ಅಂತ ಹೇಳಿ ತೋರಿಸಿಕೊಡುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಿರಂತರ ಎಲ್ಲಿ ನೋಡಿದ್ರು ಕೂಡ ಭಜನೆಗಳು ನಡೀತದೆ. ಸಣ್ಣ ಸಣ್ಣ ಮಕ್ಕಳು ಇವತ್ತು ಕುಣಿತ ಭಜನೆಯನ್ನ ಮಾಡುವಂತಹದನ್ನು ನಾವು ಕಾಣ್ತಾ ಇದ್ದೇವೆ. ಇದಕ್ಕೆಲ್ಲದಕ್ಕೂ ಕಾರಣ ಯಾವುದು ಅಂತ ಹೇಳಿದ್ರೆ ಈ ರೀತಿಯ ದೇವಾಲಯಗಳಲ್ಲಿ ನಿರಂತರ ಭಜನೆಗೆ ಪ್ರೋತ್ಸಾಹ ಕೊಟ್ಟ ಕಾರಣ ಅದೆಷ್ಟೋ ಜನರು ಭಜನಾ ತಂಡಗಳನ್ನ ಮಾಡಿಕೊಂಡು ಅಲ್ಲಲ್ಲಿ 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 ಕೆಲವೊಂದು ಕಡೆ ಒಂದೊಂದು ಗ್ರಾಮದಲ್ಲಿ 25-30 ಭಜನಾ ತಂಡಗಳಿರುವಂತಹದ್ದನ್ನು ನಾವು ನೋಡಿದೆವು. ಆ ದೃಷ್ಟಿಯಲ್ಲಿ ಈಗ ಇದೊಂದು ವಿಶೇಷವಾದಂತಹ ಈಗಿನ ಭಾಷೆಯಲ್ಲಿ ಹೇಳಿದ್ರೆ ಟ್ರೆಂಡ್, ಭಜನೆಯ ಟ್ರೆಂಡ್. ಅದೇ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ಯಕ್ಷಗಾನದ ಟ್ರೆಂಡ್ ಶುರು ಆಗಬೇಕು. ಅದಕ್ಕೆ ಈ ಕ್ಷೇತ್ರ ಪ್ರಪ್ರಥಮವಾಗಿ ಇವತ್ತು ಅದಕ್ಕೆ ಸಾಕ್ಷೀಭೂತವಾಗಿ ನಿಂತಿದೆ. ಮುಂದಿನ ದಿವಸಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಈ ಟ್ರೆಂಡ್ ಮುಂದುವರಿಲಿಕ್ಕಿರುವಂತಹ ಆ ಒಂದು ಅನುಗ್ರಹ ಭಗವಂತನ ಸನ್ನಿಧಿಯಿಂದ, ಮಹಾಗಣಪತಿಯ ಮತ್ತು ಮಹಾಲಿಂಗೇಶ್ವರನ ಸನ್ನಿಧಿಯಿಂದ ಆಗಬೇಕು ಅಂತ ಹೇಳುವಂತಹ ಆ ಒಂದು ಪ್ರಾರ್ಥನೆ ಕೂಡ ನಂದಾಗಿದೆ.
ಇಲ್ಲಿನ ದೇವರನ್ನು ಮಧೂರು ಶ್ರೀ ಸಿದ್ಧಿವಿನಾಯಕ ಮದನಂತೇಶ್ವರ ಅಂತ ಹೇಳ್ತಾರೆ, ಮದನಂತೇಶ್ವರ ಅಂತ ಕರೀತಾರಲ್ವಾ, ಹಾಗೆ ಹೆಸರು ಬರ್ಲಿಕ್ಕೆ ಏನ್ ಕಾರಣ?
ಮದನಂತೇಶ್ವರ ಅಂತ ಕರೀತಾರೆ. ಅಂದ್ರೆ ಎಲ್ಲ ಕಡೆಯೂ ಕೂಡ ಅದೊಂದು ಬಹುಶಃ ತಿಳುವಳಿಕೆಯ ಕೊರತೆಯೋ ಅಥವಾ ಜನರ ಬಾಯಿಂದ ಬಾಯಿಗೆ ಬಂದದ್ದಾದ ಕಾರಣ ಅದು ಹಾಗೆ ಮುಂದುವರೆದಿದೆಯೋ ಏನೋ ಅಂತ ಗೊತ್ತಿಲ್ಲ. ಈಗ ಶ್ರೀಮದೆಡನೀರು ಮಠಾಧೀಶರು ಅಂತ ಬರೆಯುವಂತಹ ಒಂದು ಸಂಪ್ರದಾಯ ಇತ್ತು, ಶ್ರೀಮದೆಡನೀರು ಮಠಾಧೀಶರು ಅಂತ. ಈಗ ಈಗ ಏನಾಗಿದೆ ಅಂತ ಹೇಳಿದ್ರೆ ಶ್ರೀಮದೆಡನೀರು ಮಠಾಧೀಶರು ಹೋಗಿ ಮದೆಡನೀರು ಮಠಾಧೀಶರು ಅಂತ ಆಗಿದೆ. ಆಯ್ತಾ? ಹಾಗೆ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ, ಶ್ರೀಮದ್ ರಾಮಚಂದ್ರಾಪುರ ಮಠದ, ಶ್ರೀಮದ್ ರಾಮಚಂದ್ರಾಪುರ ಮಠದ ಶ್ರೀ ಬಿಟ್ಟು ಮದ್ಗಂಗಾಧರೇಂದ್ರ ಸರಸ್ವತಿ ಅಂತ ಹೇಳುವಂತಹ ಆ ಒಂದು ಪರಿಪಾಠ ಶುರುವಾಗಿದೆ. ರಾಮಚಂದ್ರಾಪುರ ಮಠಕ್ಕೆ ಶ್ರೀಮದ್ ರಾಮಚಂದ್ರಾಪುರ ಮಠ ಅಂತ ಇರುವಂತಹದ್ದು ಶಬ್ದ, ಶ್ರೀ ಬಿಟ್ಟು ಮದ್ರಾಮಚಂದ್ರಾಪುರ ಮಠ ಅಂತ ಶುರುವಾಗಿದೆ. ಅದೇ ರೀತಿಯಲ್ಲಿ ಶ್ರೀಮದನಂತೇಶ್ವರ ಅಂತ ಹೇಳಿ ಇರುವಂತಹದ್ದು ಮದನಂತೇಶ್ವರ ಅಂತ ಶುರುವಾಗಿದೆ. ಇದೇನು ಅಂತ ಹೇಳಿದ್ರೆ ಸಂಸ್ಕೃತದ ಶಬ್ದ ಶ್ರೀಮತ್ ಅನಂತೇಶ್ವರ, ಶ್ರೀಮತ್ ರಾಘವೇಶ್ವರ, ಶ್ರೀಮತ್ ರಾಮಚಂದ್ರಾಪುರ, ಶ್ರೀಮತ್ ಎಡನೀರು. ಆಗ ಅದು ಎರಡೂ ಶಬ್ದಗಳು ಶ್ರೀಮತ್ ಮತ್ತು ಎಡನೀರು, ಶ್ರೀಮತ್ ಮತ್ತು ಅನಂತೇಶ್ವರ, ಇದು ಸೇರುವಾಗ ಸಂಸ್ಕೃತದಲ್ಲಿ ಶ್ರೀಮದ್ ಎಡನೀರು, ಶ್ರೀಮದ್ ಅನಂತೇಶ್ವರ, ಶ್ರೀಮದ್ ರಾಮಚಂದ್ರಾಪುರ ಮಠ, ಶ್ರೀಮದ್ ರಾಘವೇಶ್ವರ ಭಾರತಿ ಈ ರೀತಿಯಲ್ಲಿ ಬರ್ತದೆ. ಆಗ ಶ್ರೀಯನ್ನು ಮಾತ್ರ ಪ್ರತ್ಯೇಕಿಸಿ ಈ ಮತ್ ಅಂತ ಹೇಳುವಂತಹದ್ದನ್ನು ಮುಂದಿನ ಅಕ್ಷರದ ಒಟ್ಟಿಗೆ ಸೇರಿಸುವಂತಹ ಪರಿಪಾಠ ಈಗ ಬೆಳೆದು ಬಂದಿದೆ. ಸಂಸ್ಕೃತದ ದೃಷ್ಟಿಯಲ್ಲಿ ಇದನ್ನು ತೆಕ್ಕೊಳ್ಳುವ, ಯಾಕಂದ್ರೆ ಸಂಸ್ಕೃತದ ದೃಷ್ಟಿಯಲ್ಲಿಯೇ ತೆಕ್ಕೊಳ್ಬೇಕು, ಇದಕ್ಕೆ ಸಂಸ್ಕೃತವೇ ಮೂಲ. ಶ್ರೀಮತ್ ಅಂತ ಹೇಳುವಂತಹದ್ದು ಸಂಸ್ಕೃತವೇ, ಅನಂತೇಶ್ವರ ಅಂತ ಹೇಳುವಂತಹದ್ದು ಸಂಸ್ಕೃತವೇ. ಆ ದೃಷ್ಟಿಯಲ್ಲಿ ಶ್ರೀಮತ್ ಅನಂತೇಶ್ವರ ಅಂತ ಹೇಳುವಂತಹದ್ದು ಒಂದು ರೀತಿಯಲ್ಲಿ ಉತ್ತಮ, ಅಥವಾ ಶ್ರೀಮದ್ ಅನಂತೇಶ್ವರ ಅಂತ ಹೇಳುವಂತಹದ್ದು ಉತ್ತಮ. ಶ್ರೀ ಮದನಂತೇಶ್ವರ, ಆಗ ಎಷ್ಟೋ ಜನ ಶ್ರೀಯನ್ನು ಹೇಳುವುದೇ ಇಲ್ಲ, ಮದನಂತೇಶ್ವರ ಅಂತ ಹೇಳ್ತಾರೆ. ಅದು ಬಹುಶಃ ಅಲ್ಲ, ನಿಜವಾಗಿಯೂ ಕೂಡ ಅದು ತಿಳುವಳಿಕೆಯ ಕೊರತೆಯ ಕಾರಣದಿಂದ ಆಗಿರುವಂತಹದ್ದು.
ತಿಳುವಳಿಕೆಯ ಕೊರತೆ.
ಸಾಮಾನ್ಯ ಜನರಿಗೆ ಭಕ್ತಿ ಮಾತ್ರ ಪ್ರಧಾನ ಆಗಿರುವ ಕಾರಣ ಈಗ ಅವ್ರು ಹೇಳ್ತಾ ಇರುವಂತಹದ್ದು ತಪ್ಪು ಅಂತಲ್ಲ. ಯಾಕೆ ಅಂತ ಹೇಳಿದ್ರೆ ಭಕ್ತಿಯೇ ಪ್ರಧಾನ ಆಗುವಾಗ ಇದೆಲ್ಲ ಗೌಣ ಆಗ್ತದೆ. ಆದ್ರೆ ಮುಂದಿನ ದಿವಸಗಳಲ್ಲಿ ಇದೇ ಪರಿಪಾಠ ಬೆಳೆದು ಬೆಳೆದು ಮೂಲ ವಿಚಾರ ಏನಿದೆ ಅದೇ ಮರೆತು ಹೋಗ್ಬೇಕಾದಂತಹ ಸ್ಥಿತಿ ಬರ್ತದಾದ ಕಾರಣ ನೀವು ಕೇಳಿದ್ದು ಒಳ್ಳೇದಾಯ್ತು. ಮುಂದಿನ ದಿವಸಗಳಲ್ಲಿ ಶ್ರೀಮದನಂತೇಶ್ವರ ಅಥವಾ ಶ್ರೀಮತ್ ಅನಂತೇಶ್ವರ ಇದು ಇಲ್ಲಿಗೆ ಮಾತ್ರ ಆಗುವಂತಹ ವಿಷಯ ಅಲ್ಲ. ಶ್ರೀಮದ್ ಎಡನೀರು, ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ, ಶ್ರೀಮದ್ ರಾಮಚಂದ್ರಾಪುರ ಮಠ, ಶ್ರೀಮದ್ ರಾಘವೇಶ್ವರ ಭಾರತಿ, ಹೀಗೆ ಶ್ರೀಮತ್ ಅಂತ ಎಲ್ಲಿ ಬರ್ತದೆ ಅಲ್ಲಿ ಶ್ರೀಯನ್ನು ಬಿಟ್ಟು ಮತ್ತನ್ನು ಮುಂದಿನ ಅಕ್ಷರದೊಟ್ಟಿಗೆ ಸೇರಿಸಿಕೊಳ್ಳುವಂತಹ ಪರಿಪಾಠ ಸಂಸ್ಕೃತ ದೃಷ್ಟಿಯಿಂದ ಅದು ಸರಿಯಲ್ಲ ಅಂತ ಹೇಳುವಂತಹದ್ದನ್ನ ನಾನು ತಿಳಿಯಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಮಧೂರಿನ ಬ್ರಹ್ಮಕಲಶದ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಶ್ರೀಮದ್ ಅನಂತೇಶ್ವರ ದೇವರನ್ನ ಬಾಲಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡ್ಲಿಲ್ಲ. ಆದ್ರೆ ಕೆಲವು ಕಡೆ ಬಾಲಾಲಯ ಪ್ರತಿಷ್ಠಾಪನೆ ಕೂಡ ಮಾಡ್ತಾರೆ. ಸೊ ಇಲ್ಲಿ ಯಾಕೆ ಅದನ್ನ ಮಾಡ್ಲಿಲ್ಲ, ಅದರ ಬಗ್ಗೆ ಹೇಳಿ.
ಉದ್ಭವಲಿಂಗ ಅಂತ ಹೇಳುದಿಲ್ಲಿಯ ದೇವರಿಗೆ ಇಲ್ಲಿಗೆ ಹೇಳುದು ಹಾಗೆ. ಇದು ಸಿಕ್ಕಿದ್ದು ಮದರು ಅಂತ ಹೇಳುವಂತಹ ಒಂದು ತಾಯಿಗೆ, ಅವಳಿಗೆ ಸಿಕ್ಕಿ ಇದು ಜೀವಂತ ಲಿಂಗ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಕತ್ತಿ ತಾಗುವಾಗ ರಕ್ತ ಬಂದಿದೆ ಅಂತ. ಜೀವಂತ ಲಿಂಗ ನಾವು ಬಾಲಾಲಯ ಮಾಡ್ಬೇಕು ಅಂತ ಹೇಳಿದ್ರೆ ಮಾನವ ಪ್ರತಿಷ್ಠೆ, ಮನುಷ್ಯ ಪ್ರತಿಷ್ಠೆ, ಮೂಲಾಲಯ ಅಂದ್ರೆ ಇದು ಪ್ರಾರಂಭ ಆಗುವಾಗ್ಲೇ ಎಲ್ಲಿಂದಲೋ ಒಂದು ಶಿಲೆಯನ್ನ ನೋಡಿ ಆ ಶಿಲೆಗೆ ಬೇಕಾದಂತಹ ಎಲ್ಲ ಧಾರ್ಮಿಕ ಪ್ರಕ್ರಿಯೆಗಳನ್ನ ನಡೆಸಿ ಒಬ್ಬ ವಿಶ್ವಕರ್ಮ ಶಿಲ್ಪಿ ಅದಕ್ಕೆ ಏನೇನೆಲ್ಲ ಮಾಡಬೇಕು, ಆ ಶಿಲೆಯನ್ನ ಪರೀಕ್ಷೆ ಮಾಡಿ ಅದು ಯೋಗ್ಯವಾ ಹೌದಾ ಅಲ್ವಾ ಅಂತ ಹೇಳುವಂತಹದ್ದನ್ನೆಲ್ಲ ನೋಡಿ, ಅದಾದ ನಂತರ ಅದಕ್ಕೆ ಬೇಕಾಗಿರುವಂತಹ ಧಾರ್ಮಿಕ ವಿಧಿವಿಧಾನಗಳನ್ನೆಲ್ಲ ಮಾಡಿ ಆ ಶಿಲೆಯನ್ನ ದೇವತಾ ರೂಪಕ್ಕೆ ತಂದು ಅದಕ್ಕೊಂದು ರೂಪವನ್ನು ನೀಡಿ, ಅದಾದ ನಂತರ ಅದನ್ನ ತಂತ್ರಿಗಳಿಗೆ ಹಸ್ತಾಂತರ ಮಾಡಿ ನೇತ್ರೋನ್ಮೀಲನ ಇತ್ಯಾದಿಗಳನ್ನೆಲ್ಲ ಮಾಡಿ ಪ್ರತಿಷ್ಠೆಯನ್ನ ಮಾಡುವಂತಹದ್ದೇನಿದೆ ಅದಕ್ಕೆ ಪುನಃ ಬಾಲಾಲಯ ಪ್ರತಿಷ್ಠೆ ಮಾಡಬೇಕು ಬ್ರಹ್ಮಕಲಶದ ಸಮಯದಲ್ಲಿ. ಇದು ಜೀವಂತ ಲಿಂಗ ಅಂತ ಹೇಳುವಂತಹದ್ದು ಅನುಭವದಲ್ಲಿರುವಂತಹದ್ದು. ಯಾಕೆ ಅಂತ ಹೇಳಿದ್ರೆ ಮದರು ಅನ್ನುವಂತಹ ತಾಯಿಗೆ ಅದು ಸಿಕ್ಕಿದ್ದೇ ರಕ್ತ ಬರುವಾಗ, ಕತ್ತಿ ತಾಗಿ ರಕ್ತ ಬರುವಾಗ. ಈಗ ಜೀವಂತ ಲಿಂಗ ಅದು ಉದ್ಭವ ಲಿಂಗ ಅಂತ ಹೇಳುವಂತಹ ಆ ಕಲ್ಪನೆಗಳೆಲ್ಲ ಇದ್ದ ಕಾರಣ ಉದ್ಭವ ಲಿಂಗಕ್ಕೆ ಅಲ್ಲಿಂದ ಎಬ್ಬಿಸ್ಲಿಕ್ಕಿಲ್ಲ. ಇದು ಇಲ್ಲಿ ಅಂತಲ್ಲ, ಎಷ್ಟೋ ದೇವಸ್ಥಾನಗಳಲ್ಲಿ, ಅಡೂರಿನಲ್ಲಿಯೂ ಕೂಡ ಆ ಬಿಂಬವನ್ನ ಅಲ್ಲಿಂದ ತೆಗೆದು ಬಾಲಾಲಯ ಪ್ರತಿಷ್ಠೆ ಮಾಡ್ಲಿಕ್ಕಿಲ್ಲ. ಪುತ್ತೂರು ಮಹಾಲಿಂಗೇಶ್ವರನಲ್ಲಿಯೂ ಕೂಡ ಬಿಂಬವನ್ನ ಅಲ್ಲಿಂದ ತೆಗೆದು ಬಾಲಾಲಯ ಪ್ರತಿಷ್ಠೆ ಮಾಡ್ಲಿಕ್ಕಿಲ್ಲ. ಆ ಬಿಂಬದ ಚೈತನ್ಯವನ್ನ ತೆಗೆದು ಬೇರೆ ಬಿಂಬಕ್ಕೋ ಅಥವಾ ಬೇರೆ ಏನಾದ್ರೂ ರೂಪಾಂತರ ಮಾಡುವಂತಹದ್ದು, ಚೈತನ್ಯವನ್ನ ಬೇರೆ ಇದಕ್ಕೆ ಲಯನ ಮಾಡುವಂತಹದ್ದು, ಈ ಪರಿಪಾಠಗಳನ್ನ ಮಾಡಬಹುದೇ ಹೊರತು ಅಥವಾ ಈ ರೀತಿಯದ್ದನ್ನು ಮಾಡಬಹುದೇ ಹೊರತು ಅದಲ್ಲದೆ ಆ ಬಿಂಬವನ್ನೇ ಅಲ್ಲಿಂದ ತೆಗೆದು ಬಾಲಾಲಯ ಮಾಡುವಂತಹ ಪರಿಪಾಠ ಶಾಸ್ತ್ರಾಧಾರಿತವಾಗಿ ಇಲ್ಲ. ಹಾಗಿದ್ದ ಕಾರಣ ಇಲ್ಲಿ ಬಾಲಾಲಯ ಪ್ರತಿಷ್ಠೆ ಇಲ್ಲ. ಇದಕ್ಕಿಂತ ಹೆಚ್ಚು ಮಾಹಿತಿಯನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ತಂತ್ರಿಗಳು ಯಾರಿದ್ದಾರೆ ಅಥವಾ ಈ ಸೀಮೆಗೆ ಸಂಬಂಧಪಟ್ಟಂತಹ ತಂತ್ರಿಗಳು, ಅವರು ತಂತ್ರದ ಪರಂಪರೆಯಲ್ಲೇ ತಂತ್ರದ ಮನೆತನದವರೇ ಅವರೇ ಆದ ಕಾರಣ ಇದಕ್ಕಿಂತ ಹೆಚ್ಚು ಮಾಹಿತಿ ಬಹುಶಃ ಅವರಿಗೆ ತಿಳಿದಿರಬಹುದು ಅಥವಾ ಅವರಿಗೆ ಗೊತ್ತಿರಬಹುದು. ಅವರ ಹತ್ರ ಕೇಳಿದ್ರೆ ಮಾಹಿತಿ ಹೆಚ್ಚು ಸಿಗಬಹುದು. ನನ್ನ ತಿಳುವಳಿಕೆಯಲ್ಲಿ ಈ ಕಾರಣಕ್ಕೋಸ್ಕರ ಇಲ್ಲಿ ಬಾಲಾಲಯ ಪ್ರತಿಷ್ಠೆ ಇಲ್ಲ.
ಮಾಣಿಲ ಮಠದ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಯವರು ಬ್ರಹ್ಮಕಲಶದ ಶುರುವಿನಿಂದ ಇವತ್ತಿನವರೆಗೆ ಕೂಡ ಪ್ರತಿನಿತ್ಯ ಒಂದು ಅವರ ಮಾಣಿಲದ ಮಠದ ಒಂದು ಮಠದಲ್ಲಿ ನಡೆಯುವ ಕಾರ್ಯಕ್ರಮದಂತೆ ಮಧೂರಿಗೆ ಬರ್ತಾ ಇದ್ದಾರೆ. ಅಂದ್ರೆ ಎಲ್ಲಿಯ ಮಾಣಿಲ ಎಲ್ಲಿಯ ಮಧೂರು ಅಂದ್ರೆ ಸಿದ್ಧಿವಿನಾಯಕನ ಸೆಳೆತವೇ ಆಗಿರ್ಬೋದು. ಅವರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಈ ಒಂದು ಬ್ರಹ್ಮಕಲಶದ ಕೈಂಕರ್ಯದಲ್ಲಿ ಈ ಮಧೂರು ಬ್ರಹ್ಮಕಲಶಕ್ಕೆ ಬಂದ ಹೆಚ್ಚಿನವರು ಏನ್ ಹೇಳುದಂದ್ರೆ, ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ಆಯೋಜಿಸಬೇಕು, ಮತ್ತೆ ನಾವೇನು ಇಂಗ್ಲಿಷ್ ಅಲ್ಲಿ ಹೇಳ್ತೇವೆ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ, ಅದಕ್ಕೆ ನಾವೊಂದು ಬೆಂಚ್ ಮಾರ್ಕ್ ಆಗಿ ಈ ಒಂದು ಮಧೂರಿನ ಬ್ರಹ್ಮಕಲಶವನ್ನು ನೋಡಬಹುದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಅಂದ್ರೆ ಪಾಸಿಟಿವ್ ಟೇಕ್ ಅವೇ ನಮ್ಮ ಮಧೂರ್ ಬ್ರಹ್ಮ.